ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 15ನೆಯ ಮಂತ್ರವನ್ನು ಗಮನಿಸೋಣ. ಅಗ್ನಿಶೋಮಯೋಹೋ ಎಂಬ ಸಂಪೂರ್ಣ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ. ಅಗ್ನಿ ಮತ್ತು ಸೋಮರು ದೇವತೆಗಳು. ಪೂರ್ವಾರ್ಧದಲ್ಲಿ ಬ್ರಾಹ್ಮಿ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಉತ್ತರಾರ್ಧದಲ್ಲಿ ಇಂದ್ರ ಮತ್ತು ಅಗ್ನಿಗಳು ದೇವತೆಗಳು, ಅತಿ ಜಗತಿ ಛಂದಸ್ಸು, ನಿಷಾದ ಸ್ವರ. ಈಗ ಆ ಯಜ್ಞದಿಂದ ಏನೇನನ್ನು ಪರಿಹರಿಸಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸಿಕೊಡುತ್ತದೆ.
अग्निसोमयोरुज्जिते मनुज्येशं वाजस्य मा प्रसवेन प्रोहामि। अग्निसोमौ तमपनुदतां योऽस्मान् द्वेष्टियम् च वयं विस्मो वाजस्यैनं प्रसवेनापोहामि। इन्द्राग्न्योरुज्जिते मनुज्येशं वाजस्य मा प्रसवेन प्रोहामि। इन्द्राग्नितमपनुदतां योऽस्मान् द्वेष्टियम् च वयं विस्मो वाजस्यैनं प्रसवेनापोहामि।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಅಗ್ನಿಶೋಮಯೋಹೋ ಪ್ರಸಿದ್ಧವಾದ ಅಗ್ನಿ ಮತ್ತು ಚಂದ್ರಲೋಕಗಳ ಉಜ್ಜಿತಿಂ ಉತ್ಕೃಷ್ಟವಾದ ವಿಜಯವನ್ನು ಅನುಜ್ಜೇಷಂ ಅನುಸರಿಸಿ ಉತ್ಕೃಷ್ಟವಾದ ಜಯವನ್ನು ಪಡೆಯುವೆನು ಅಥವಾ ಆ ಜಯವನ್ನು ನಾನು ಪಡೆಯಬೇಕು. ವಾಜಸ್ಯ ಯುದ್ಧವನ್ನು ಗೆದ್ದವನಾದ ಮಾಂ ನನ್ನನ್ನು ಪ್ರಸವೇನ ಪ್ರಕೃಷ್ಟವಾದ ಉತ್ಪಾದನೆಯಿಂದ ಅಥವಾ ಪ್ರಕೃಷ್ಟವಾದ ಐಶ್ವರ್ಯದೊಡನೆ ಪ್ರೋಹಾಮಿ ಉತ್ಕೃಷ್ಟವು ನಾನಾ ವಿಧವೂ ಆದ ಊಹಾಶಕ್ತಿಯೊಡನೆ ಯೋಜನೆ ಮಾಡುತ್ತೇನೆ. ಅಗ್ನಿಶೋಮೌ ವಿದ್ಯೆಯಿಂದ ಚೆನ್ನಾಗಿ ಪ್ರಯೋಗಿಸಲ್ಪಟ್ಟ ಅಗ್ನಿ ಮತ್ತು ಚಂದ್ರಲೋಕಗಳು ತಂ ಆ ಶತ್ರುವನ್ನು ಅಥವಾ ರೋಗವನ್ನು ಅಪನುದತಾಂ ಪರಿಹರಿಸುತ್ತವೆ. ಯಹ ಅನ್ಯಾಯವನ್ನು ಮಾಡುವ ಯಾವನು ಅಸ್ಮಾನ್ ನ್ಯಾಯವನ್ನು ಆಚರಿಸುವ ನಮ್ಮನ್ನು ದ್ವೇಷ್ಟಿ ದ್ವೇಷಿಸುತ್ತಾನೆಯೋ, ಯಂ ಅನ್ಯಾಯಕಾರಿಯಾದ ಯಾವನನ್ನು ಚ ಮತ್ತು ವಯಂ ನ್ಯಾಯಾಧೀಶರಾದ ಅಥವಾ ನ್ಯಾಯಪಾಲಕರಾದ ನಾವು ದ್ವಿಷ್ಮಃ ವಿರೋಧಿಸುತ್ತೇವೆಯೋ, ವಾಜಸ್ಯ ಯಾನ ವೇಗ ಮುಂತಾದವುಗಳಿಂದ ಕೂಡಿದ ಸೈನ್ಯದ ರಚನೆಯಿಂದ ಏನಂ ಅಂತಹ ದುಷ್ಟ ಶತ್ರುವನ್ನು ಪ್ರಸವೇನ ಉತ್ಕೃಷ್ಟವಾದ ಯುದ್ಧವಿದ್ಯೆಯ ಪ್ರಯೋಗದಿಂದ ಆಪೋಹಾಮಿ ನಾನಾ ವಿಧವಾದ ಊಹಾಶಕ್ತಿಯ ಮೂಲಕ ಪರಿಹರಿಸುತ್ತೇವೆ ಅಥವಾ ಪರಿಹರಿಸುತ್ತೇನೆ. ಇಂದ್ರಾಗ್ನ್ಯೋಹೋ ವಾಯು ಮತ್ತು ವಿದ್ಯುತ್ಗಳ ಉಜ್ಜಿತಿಂ ವಿದ್ಯೆಯಿಂದ ಉಂಟಾದ ಉತ್ಕರ್ಷವನ್ನು ಅನುದ್ದೇಶಂ ಅನುಸರಿಸಿ ಉಂಟಾಗುವ ಉತ್ಕರ್ಷವನ್ನು ನಾನು ಪಡೆಯುವೆನು ಅಥವಾ ಪಡೆಯಬೇಕು. ವಾಜಸ್ಯ ಯಜ್ಞದ ಜ್ಞಾನದ ಪ್ರೇರಣೆಯಿಂದ ಉಂಟಾದ ಅಸ್ತ್ರಾದಿಗಳ ಪ್ರಯೋಗ ವೇಗದ ಸಿದ್ಧಿಯನ್ನು ಪಡೆದು ಮಾ ವಾಯು ಮತ್ತು ವಿದ್ಯುತ್ಗಳ ವಿದ್ಯೆಯನ್ನು ಪಡೆದವನಾದ ನನ್ನನ್ನು ಅಥವಾ ನನಗೆ ಪ್ರಸವೇನ ಐಶ್ವರ್ಯ ಪ್ರಾಪ್ತಿಗಾಗಿ ಮಾಡಿದ ರಚನೆಯಿಂದ ಲೋಹಾಮಿ ಉತ್ಕೃಷ್ಟವಾದ ವಿವಿಧ ಊಹೆಗಳಿಂದ ಅಥವಾ ಆಲೋಚನಾ ಶಕ್ತಿಗಳಿಂದ ಸುಖವುಂಟಾಗುವಂತೆ ಮಾಡುತ್ತೇನೆ. ಇಂದ್ರಾಗ್ನಿ ಉತ್ತಮವಾದ ಪ್ರಯೋಗ ವಿಧಾನದಿಂದ ಸಾಧಿಸಿದ ವಾಯು ಮತ್ತು ವಿದ್ಯುತ್ಗಳು ಆ ದ್ವೇಷ ಸ್ವಭಾವವನ್ನು ಅಪನುದತಾಂ ಪರಿಹರಿಸುತ್ತವೆ. ಯಹ ವಿದ್ವಾಂಸನಲ್ಲದವನಾದ ಯಾವನು ಅಸ್ಮಾನ್ ವಿದ್ವಾಂಸರಾದ ನಮ್ಮನ್ನು ದ್ವೇಷ್ಟಿ ದ್ವೇಷಿಸುತ್ತಾನೆಯೋ, ಯಂ ದುಷ್ಟ ಸ್ವಭಾವವುಳ್ಳವನಾದ ಯಾವನನ್ನು ಚ ಮತ್ತು ವಯಂ ವಿದ್ವಾಂಸರಾದ ನಾವು ದ್ವಿಷ್ಮಃ ದ್ವೇಷಿಸುತ್ತೇವೆಯೋ ಅವನನ್ನು ವಾಜಸ್ಯ ವಿಜ್ಞಾನದ ಪ್ರಕಾಶನದಿಂದ ಏನಂ ಅಂತಹ ಮೂರ್ಖನನ್ನು ಪ್ರಸವೇನ ವಿಜ್ಞಾನದ ಉತ್ಪಾದನೆಯಿಂದ ಅಥವಾ ವಿಜ್ಞಾನದ ಪ್ರಕಾಶನದಿಂದ ಆಪೋಹಾಮಿ ದುಷ್ಟ ಭಾವದಿಂದ ಬಿಡಿಸುತ್ತೇನೆ. ಅಂದರೆ ವಿವಿಧವಾದ ಉತ್ತಮ ಶಿಕ್ಷಣವನ್ನು ನೀಡಿ ದುಷ್ಟ ಭಾವದಿಂದ ಬಿಡಿಸಿ ಶುದ್ಧನನ್ನಾಗಿ ಮಾಡುತ್ತೇನೆ ಎಂದು ಅರ್ಥವು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಹೀಗೆ ಉಪದೇಶ ಮಾಡುತ್ತಾನೆ: ಈ ಲೋಕದಲ್ಲಿ ಎಲ್ಲ ಮನುಷ್ಯರು ವಿದ್ಯೆ ಮತ್ತು ಯುಕ್ತಿಗಳಿಂದ ಅಗ್ನಿ ಮತ್ತು ಜಲಗಳನ್ನು ಸಂಯೋಜನೆ ಮಾಡಿ ಕಲಾ ನೈಪುಣ್ಯದಿಂದ ವೇಗಾದಿ ಗುಣಗಳನ್ನು ಉಂಟು ಮಾಡಿ ಮತ್ತು ವಾಯು ಹಾಗೂ ವಿದ್ಯುತ್ಗಳ ವಿದ್ಯೆಯಿಂದ ಸಮಸ್ತ ದಾರಿದ್ರ್ಯವನ್ನು ದೂರ ಮಾಡಿ ಶತ್ರುಗಳ ಮೇಲೆ ವಿಜಯವನ್ನು ಪಡೆಯಬೇಕು.
ಉತ್ತಮ ಶಿಕ್ಷಣವನ್ನು ನೀಡಿ ಮನುಷ್ಯರ ಮೂಢತೆಯನ್ನು ಪರಿಹರಿಸಬೇಕು. ಎಲ್ಲರನ್ನೂ ವಿದ್ವಾಂಸರನ್ನಾಗಿ ಮಾಡಿ ವಿವಿಧ ಸುಖಗಳನ್ನು ತಾವು ಪಡೆದು ಬೇರೆಯವರು ಪಡೆಯುವಂತೆ ಮಾಡಬೇಕು. ಈ ರೀತಿಯಾಗಿ ಜಗತ್ತಿನಲ್ಲಿ ಸಮಸ್ತ ಪದಾರ್ಥ ವಿದ್ಯೆಗಳನ್ನು ಚೆನ್ನಾಗಿ ಪ್ರಕಾಶಪಡಿಸಬೇಕು. ಹಿಂದಿನ ಮಂತ್ರದಲ್ಲಿ ಪ್ರಕಾಶಪಡಿಸಿದ ಕಾರ್ಯವನ್ನು ಈ ಮಂತ್ರವು ಪುಷ್ಟಿಗೊಳಿಸುತ್ತದೆ ಅಥವಾ ಇನ್ನೂ ಹೆಚ್ಚು ಸ್ಪಷ್ಟವಾಗಿ ಪ್ರತಿಪಾದಿಸುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.